ನಿಮಗೆ ಯಡಿಯೂರಪ್ಪನವರ ದಾರಿಯಲ್ಲಿ ಹೋಗೋದಕ್ಕೂ ಅವಕಾಶ ಇದೆ, ನಿಮಗೆ ರಾಮಕೃಷ್ಣ ಹೆಗಡೆಯರಲ್ಲಿ ದಾರಿಯಲ್ಲಿ ಹೋಗುವಂಥ ಅವಕಾಶವನ್ನು ನೀವು ಕಳ್ಕೊಂಡ್ರಿ. ರಾಮಕೃಷ್ಣ ಹೆಗಡೆಯವರ ಮೇಲೆ ಟೆಲಿಫೋನ್ ಕದ್ದಾಲಿಕೆ ಆರೋಪ ಬಂದಾಗ ಅವರು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿದರು. ನೀವು ಆ ಅವಕಾಶವನ್ನು ಕಳ್ಕೊಂಡ್ರಿ. ನಿಮ್ಮ ಮೇಲೆ ಆರೋಪ ಬಂದ ತಕ್ಷಣವೇ ನಿಮ್ಮ ನಿವೇಶನಗಳನ್ನು ಹಿಂದಿರುಗಿಸಿ ನಿಷ್ಪಕ್ಷಪಾತವಾದ ತನಿಖೆಯಾಗಿ ನಾವಿದರೊಳಗೆ ಯಾವುದೇ ಅಕ್ರಮ ನಡೆಸಿಲ್ಲ ಅಂತ ಸಾಬೀತಾಗುವವರೆಗೂ ನನಗೆ ನಿವೇಶನ ಬೇಡ, ನನ್ನ ಕುಟುಂಬಕ್ಕೆ ಬೇಡ ಅಂತ ಹೇಳಿದರೆ ತುಂಬ ದೊಡ್ಡ ವ್ಯಕ್ತಿ ಆಗ್ತಿದ್ರಿ. ಇಡೀ ರಾಜ್ಯದ ಜನ ನಿಮ್ಮನ್ನು ನೈತಿಕ ಉನ್ನತ ಸ್ಥಿತಿಯಲ್ಲಿಟ್ಟು ನೋಡ್ತಾ ಇದ್ರು. ಆದರೆ ನೀವು ಆ ಅಧಿಕಾರವನ್ನು ಕಳ್ಕೊಂಡ್ರಿ, ಅವಕಾಶವನ್ನು ಕಳ್ಕೊಂಡ್ರಿ. ಈಗ ರಾಜ್ಯಪಾಲರು ತನಿಖೆ ಕೊಟ್ಟರದೇ ಅಪರಾಧ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸ ನಡೆಸ್ತಾ ಇದ್ದೀರಿ. ರಾಜ್ಯಪಾಲರು ಜಡ್ಜ್ಮೆಂಟ್ ಕೊಟ್ಟಿಲ್ಲ, ಅವ್ರು ಕೇವಲ ತನಿಖೆಗಷ್ಟೇ ಆದೇಶ ಕೊಟ್ಟಿದ್ದಾರೆ. ತನಿಖೆ ಮಾಡೋದ್ರಿಂದ ನಿಮ್ಗೆ ಯಾಕೆ ಭಯ? ನೀವು ಹೇಗಿದ್ರು ನೀವು ಸ್ವಚ್ಛ ಆಡಳಿತ ಕೊಟ್ಟಿರೋದ್ರಿಂದ ನೀವು ಭಯ ಯಾಕೆ ಬೀಳಬೇಕು? ನೀವು ಅಕ್ರಮ ನಡೆಸಿದ್ರೆ ಮಾತ್ರ ಭಯ ಬೀಳಬೇಕು. ನೀವೇನು ಹೇಳ್ತಾ ಇದ್ದೀರಿ? BJPಯವ್ರ ಕಾಲದಲ್ಲಿ ಕೊಟ್ಟಿರೋದು, ತನಿಖೆ ನಡೆದಾಗ ಏನೂ ತಪ್ಪಿಲ್ಲ ಅಂದರೆ ನೀವ್ಯಾಕೆ ಹೆದರಬೇಕು? 2001ರಲ್ಲಿ BJP ಸರ್ಕಾರ ಇರಲಿಲ್ಲ. 2001ರಲ್ಲೇ L&Tಗೆ 11 ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ಆ ದೇವನೂರು ಬಡಾವಣೆಯ ಕಾಮಗಾರಿಯನ್ನು ಕೊಡಲಾಗಿದೆ. ಅವತ್ತೇನು BJP ಸರ್ಕಾರ ಇರಲಿಲ್ಲ. ಡೆವಲಪ್ ಆಗಿರುವಂಥ ಬಡಾವಣೆಯನ್ನು ಡಿನೋಟಿಫಿಕೇಷನ್ ಮಾಡಿದ್ದೀರಿ, ಆವಾಗಲೂ BJP ಸರ್ಕಾರ ಇರಲಿಲ್ಲ. ಡೆವಲಪ್ ಆಗಿರೋದನ್ನು ಕೃಷಿ ಭೂಮಿ ಅಂತ ಖರೀದಿ ಮಾಡಿದ್ದಾರೆ ನಿಮ್ಮ ಬಾವಮೈದ, ಆಗಲೂ BJP ಸರ್ಕಾರ ಇರಲಿಲ್ಲ. ಅದಾದಮೇಲೆ ಡೆವಲಪ್ ಆಗಿರೋ ಬಡಾವಣೆನೇ ತೋರಿಸಿ ಕೃಷಿ ಭೂಮಿನ ಭೂಪರಿವರ್ತನೆ ಮಾಡ್ಕೊಂಡಿದ್ದೀರಿ, ಆವಾಗಲೂ BJP ಸರ್ಕಾರ ಇರಲಿಲ್ಲ. 2010ರಲ್ಲಿ ಆಲ್ರೆಡಿ ಡೆವಲಪ್ ಆದ ಭೂಮಿನ ನಿಮ್ಮ ಶ್ರೀಮತಿಯವರೇ ಸರ್ಕಾರಕ್ಕೆ ಬರೆದಿರೋ ಪತ್ರದಲ್ಲಿ 2001ರಲ್ಲೇ ಇದನ್ನು ಡೆವಲಪ್ ಮಾಡಿದ್ದಾರೆ ಅಂತ ಉಲ್ಲೇಖ ಮಾಡಿದ್ದಾರೆ. ಅದನ್ನು ದಾನ ರೂಪದಲ್ಲಿ ಸ್ವೀಕಾರ ಮಾಡ್ತೀರಿ. ಆಮೇಲೆ 2013ರ ಚುನಾವಣಾ ಅಫಿಡವಿಟ್ನಲ್ಲಿ ದಾನ ರೂಪದಲ್ಲಿ ಸ್ವೀಕಾರ ಮಾಡಿರೋದನ್ನು ಕಾಣಿಸೇ ಇಲ್ಲ. ಇದರಲ್ಲೇನು BJP ಕೈವಾಡ ಇದೆಯಾ? ನಿಮ್ಮ ಚುನಾವಣಾ ಅಫಿಡವಿಟ್ನಲ್ಲಿ ನೀವು ಇದನ್ನು ಉಲ್ಲೇಖ ಮಾಡ್ದಲೇ ಹೈಡ್ ಮಾಡಿರೋದಕ್ಕೆ BJP ಕೈವಾಡ ಇದೆಯಾ? ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಲಾ ಗ್ರಾಜ್ಯುಯೇಟ್ಸು, ಕೆಲವು ಕಾಲ ವಕೀಲರಾಗಿ ಪ್ರಾಕ್ಟೀಸ್ ಮಾಡಿದ್ರಿ. Section 125A Representative of People's Act, Representative of People's Act section 125A ಯಾವುದೇ ಮಾಹಿತಿಯನ್ನು ಮುಚ್ಚಿಟ್ಟರೆ ಅದನ್ನು ಅಪರಾಧ ಅಂತ ಪರಿಗಣಿಸುತ್ತೋ ಇಲ್ವೋ?